ಚಂದನವನದಲ್ಲಿ ಮತ್ತೆ ಸ್ಟಾರ್ ವಾರ್ ಸಂಚಲನ ಮೂಡಿಸ್ತಿದೆ. ಮಾರ್ಕ್ ಮೇಲೆ ಇದೆಯಾ ಕಿಡಿಗೇಡಿಗಳ ಕೆಟ್ಟ ಕಣ್ಣು ಅನ್ನುವಂಥದ್ದು. ಚಂದನವನದಲ್ಲಿ ಮತ್ತೆ ಸ್ಟಾರ್ ವಾರ್ ಸಂಚಲನ ಮೂಡಿಸ್ತಿದೆ. ಮಾರ್ಕ್ ಸಿನಿಮಾ ಮೇಲೆ ಇದೆಯಾ ಕಿಡಿಗೇಡಿಗಳ ಕೆಟ್ಟ ಕಣ್ಣು? ಹಾಗಾದ್ರೆ ಯುದ್ಧಕ್ಕೆ ರೆಡಿ ಅಂತ ಕಿಚ್ಚ ಅವರು ನಿನ್ನೆ ಹೇಳಿಕೆಯನ್ನ ಕೊಟ್ಟಿದ್ರು. ಯಾರಿಗೆ ಆಹ್ವಾನವಿದೆ? ಸುದೀಪ್ ಪೈರಸಿ ವಿರುದ್ಧ ಯುದ್ಧ ಅಂತ ಹೇಳಿದ್ದಾರೆ. ಇನ್ಯಾರ ಬಗ್ಗೆಯೂ ಕೂಡ kichcha sudeep ಈ ಬಗ್ಗೆ ಮಾತನಾಡಿಲ್ಲ. ಫ್ಯಾನ್ಸ್ ವಾರ್ ಬಗ್ಗೆ ಸುದೀಪ್ ಮ್ಯಾನೇಜರ್ ಕೌಂಟರ್ ಕೊಟ್ಟಿದ್ದಾರೆ. ಸುದೀಪ್ ಬೇರೆ ಯಾವ ಯಾರ ಬಗ್ಗೆನೂ ಮಾತಾಡಿಲ್ಲ. ವಿಕೃತವಾಗಿ ಅಸಹ್ಯವಾಗಿ ನಡೆದುಕೊಳ್ಳಬೇಡಿ, ಸುದೀಪ್ ಅವರನ್ನ ತಪ್ಪಾಗಿ ಭಾವಿಸಬೇಡಿ ಅಂತ ನಟ ಸುದೀಪ್ ಮ್ಯಾನೇಜರು ಚಂದ್ರಚೂಡ ಹೇಳಿಕೆಯನ್ನ ನೀಡಿದ್ದಾರೆ. ಪೈರಸಿ ವಿರುದ್ಧ ನಾವೆಲ್ಲರೂ ಯುದ್ಧ ಮಾಡಬೇಕು. ಯುದ್ಧ ಅಂದಿದ್ದು ಪೈರಸಿ ವಿರುದ್ಧವಾಗಿ ಯುದ್ಧ ಮಾಡಬೇಕಾದ ಅನಿವಾರ್ಯತೆ ಸೃಷ್ಟಿ ಕೂಡ ಆಗಿದೆ. ಚಂದ್ರಚೂಡ್ ಅವರು ಈ ಹೇಳಿಕೆಯನ್ನ ನೀಡಿರುವಂಥದ್ದು. ಸ್ಟಾರ್ ವಾರ್ ಪ್ರತಿ ಬಾರಿಯೂ ಇದ್ದಾಗ ಈ ರೀತಿಯಾದಂಥ ಹೇಳಿಕೆಗಳು ಬಂದಿರತ್ತೆ. ನಿನ್ನೆ ಸುದೀಪ್ ಅವರು ಮಾತನಾಡಿದ್ದು, ಯುದ್ಧ ಅಂದಿದ್ದು ಪೈರಸಿ ವಿರುದ್ಧ. ಪೈರಸಿ ಆಗ್ತಿದೆ, ಸಿನಿಮಾಗಳನ್ನ ಥಿಯೇಟರ್ಗೆ ನೋಡಬೇ ಬಂದು ನೋಡಬೇಕಾದಂತಹ ಜನರು ಪೈರಸಿಯ ಮೊರೆ ಹೋಗ್ತಿದ್ದಾರೆ, ಇದು ಆಗಬಾರದು, ಹಾಗಾಗಿ ಅದರ ವಿರುದ್ಧವಾಗಿ ನಾವು ಯುದ್ಧ ಅಂತ ಸುದೀಪ್ ಅವರು ಹೇಳಿರೋ ಅಂಥದ್ದು ಅಂತ ಇಲ್ಲಿ ಚಂದ್ರಚೂಡ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.
ಉದ್ದೇಶ ಇಷ್ಟೇ, ನಿನ್ನೆಯಿಂದ ಈ ಸೋಷಿಯಲ್ ಮೀಡಿಯಾ ಅನ್ನುವ ಒಂದು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಒಂದು ಚರ್ಚೆ ನಡೀತಾ ಇದೆ, ಒಂದಷ್ಟು ಮಾತುಕತೆಗಳು ನಡೀತಾ ಇದೆ. ಏನಂದರೆ, ಕನ್ನಡ ಚಿತ್ರರಂಗದಲ್ಲಿ fan war, star war, Kichcha Sudeep ಅವರು ನಮ್ಮ ಮನೆಯ ಅಣ್ಣ, ನಮ್ಮ ಅಣ್ಣ ಅವರು ಇನ್ನೊಬ್ಬ ನಟರ ಬಗ್ಗೆ ಮಾತನಾಡ್ಬಿಟ್ರು, ಅವರಿಗೆ ಟಾಂಗ್ ಕೊಟ್ಬಿಟ್ರು, ಇವರಿಗೆ ಟಾಂಗ್ ಕೊಟ್ಬಿಟ್ರು, ಈ ಪಡೆಗೆ ಟಾಂಗ್ ಕೊಟ್ಟರು, ಯುದ್ಧ ಸಾರ್ತೀನಿ ಅಂತ ಹೇಳಿದ್ರು, ಇದೆಲ್ಲ ಬರ್ತಾ ಇದೆ. ಒಂದಷ್ಟು ಚರ್ಚೆಗಳು, ವಿರೋಧಾಭಾಸಗಳು ಎಲ್ಲ ದೊಡ್ಡದಾಗಿ ನಡೀತಾ ಇರೋದ್ರಿಂದ ಸ್ಪಷ್ಟನೆ ಅಂತೇನಲ್ಲ, ತಿಳುವಳಿಕೆ ಕೊಡೋಣ ಅಂತ ಅಷ್ಟೆ. ಒಂದು ತಿಳುವಳಿಕೆಯನ್ನು ಹೇಳೋಣ, ಇದ್ರ ಬಗ್ಗೆ ಒಂದು ಮಾ ಮಾಹಿತಿಯನ್ನು ಕೊಡೋಣ, ಅಥವಾ ಒಂದು ಒಂದು ಸೋಷಿಯಲ್ ಮೀಡಿಯಾದ ಚರ್ಚೆಗಳಿಗೆ ಒಂದು ಡೈರೆಕ್ಷನ್ನ ಸರಿಯಾಗಿ ಕೊಡೋಣ ಅಂದ್ಕೊಂಡು, ನನಗೆ ಗೊತ್ತಿರೋ ಮಾಹಿತಿಗಳನ್ನ ಹೇಳೋಣ ಅಂದ್ಕೊಂಡು ನಾನು ಬಂದಿದ್ದೀನಿ. ವಿಷಯ ಏನಂದರೆ, ಹೌದು, ಒಂದು ಪಡೆ ಇದೆ, ಅದು ಪ್ರತಿ ಕನ್ನಡ ಅಥವಾ ಭಾರತೀಯ ಚಿತ್ರರಂಗದ ಪ್ರಮುಖವಾದ ಸಿನಿಮಾಗಳು ಬಿಡುಗಡೆಯಾದಾಗ ಆ ಸಿನಿಮಾಗಳನ್ನು ನಾಶ ಮಾಡೋದಕ್ಕೆ ತುಂಬ ಪ್ರಯತ್ನ ಪಡುತ್ತೆ.
ಆ ಸಿನಿಮಾ ಓಡಬಾರ್ದು, ಜನರಿಗೆ ತಲುಪಬಾರ್ದು ಅನ್ನೋ ಕಾರಣಕ್ಕೆ ತುಂಬ ಅತ್ಯಂತ ವ್ಯವಸ್ಥಿತವಾದ ಒಂದು ಮಾಫಿಯಾ ಥರ, ಒಂದು ಲಾಬಿ ಥರ, ಒಂದು ಭಯೋತ್ಪಾದಕರ ಥರ, ಸಿನಿಮಾ ಜಗತ್ತಿನ ಭಯೋತ್ಪಾದಕರ ಥರ ವರ್ತಿಸುತ್ತೆ. ಆ ಪಡೆಯ ವಿರುದ್ಧ kichcha sudeep ಅವರಿರಲಿ, ಬೇರೆ ಯಾರೇ ಸ್ಟಾರ್ಗಳಿರಲಿ, ಬೇರೆ ಯಾವುದೇ ಸಿನಿಮಾ ಇರಲಿ, ಎಲ್ಲರೂ ಕೂಡ ಯುದ್ಧ ಮಾಡಬೇಕಾದಂಥ ಅನಿವಾರ್ಯತೆ ಇವತ್ತಿಗೆ ಸೃಷ್ಟಿಯಾಗಿದೆ. ಯಾವುದಾ ಪಡೆ, ಏನು ಮಾಡುತ್ತದು ಅನ್ನೋದನ್ನು ಕ್ಲಾರಿಟಿ ತಗೊಂಡ್ರೆ, ಒಂದು ಸ್ಪಷ್ಟನೆ ತಗೊಂಡ್ರೆ ಗೊತ್ತಾಗುತ್ತೆ ಅದೇನು ಯುದ್ಧ ಅಂತ. ಮೊದಲನೇದು, ಒಂದು ಸಿನಿಮಾ ರಿಲೀಸ್ ಆದ ರನ್ ಟೈಮ್ ಅಂತ ಕರಿತೀವಿ. ಆರು ಗಂಟೆಗೆ ಫ್ಯಾನ್ ಶೋ ಶುರುವಾಯಿತು, ವಿಶೇಷ ಪ್ರದರ್ಶನ ಶುರುವಾದರೆ ಆ ಸಿನಿಮಾ, ಈಗ ನಮ್ಮದು ಸಿನಿಮಾ ಎರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ ಇಪ್ಪತ್ತೆಂಟು ನಿಮಿಷ ಕ್ಲಾಕ್ ಆಗಿದೆ ಅಂತ ಇಟ್ಕೊಳ್ಳಿ. ಮ್ಯಾಕ್ಸ್, ಮಾರ್ಕ್ ಅಥವಾ ಯಾವುದೇ ಸಿನಿಮಾ ಫಸ್ಟ್ ಹಾಫ್ ಮುಗಿದಿರುತ್ತೆ, ಇಂಟರ್ವಲ್ ಟೈಮ್ಗೇನೆ ಫಸ್ಟ್ ಹಾಫ್ ಅವೈಲೇಬಲ್ ಇರುತ್ತೆ ರನ್ ಟೈಮ್ಗೆ ರನ್ ಟೈಮ್ಗೆ ಇನ್ನೊಂದು ಸೆಕೆಂಡ್ ಹಾಫ್ ಮುಗಿಯೋತ್ತಿಗೆ ಎರಡೂವರೆ ಗಂಟೆ ಸಿನಿಮಾ ನೋಡ್ಕೊಂಡು ಹಿಂಗೆ ಆಚೆ ಬರೋತ್ತಿಗೆ ಎರಡು ಗಂಟೆ ಐದು ನಿಮಿಷದ ಗ್ಯಾಪಲ್ಲಿ ಎರಡು ಗಂಟೆ ಮೂವತ್ತೈದು ನಿಮಿಷ ಅಂತ ಇಟ್ಕೊಳ್ಳಿ, ನಿಮಗೆ ಬೇರೆ ಬೇರೆ ಆ್ಯಪ್ಗಳಲ್ಲಿ ಸಿನಿಮಾ ಸಿಗ್ತಾ ಇರುತ್ತೆ. ಇದನ್ನು ತುಂಬ ಸಿಂಪಲ್ ಆಗಿ ಪೈರಸಿ ಅಂತ ಕರೆದ್ಬಿಟ್ಟು ನಾವು ಕೈ ಬಿಡ್ತಾ ಇದ್ದೀವಿ. ಇದಕ್ಕೆ ತುಂಬ ಗಂಭೀರವಾಗಿ ಕೆಲಸ ಮಾಡುವಂಥ ಒಂದು ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಆ್ಯಪ್ಗಳು ಇವತ್ತು ಸಿಗುತ್ತೆ. ನಾನು ಆ ಆ್ಯಪ್ಗಳ ಬಗ್ಗೆ ಹೇಳಕ್ಕೆ ಹೋಗಲ್ಲ, ಆ ಆ್ಯಪ್ಗಳ ಬಗ್ಗೆ ಹೇಳ್ತಾ ಅವರನ್ನು ನಾನು ಪ್ರಮೋಟ್ ಮಾಡಲ್ಲ. ಇಪ್ಪತ್ತ್ಮೂರರಿಂದ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಆ್ಯಪ್ಗಳು ನಿಮಗೆ ಕ್ಷಣ ಮಾತ್ರದಲ್ಲಿ ಸಿನಿಮಾ ಕೊಡ್ತವೆ. ನೀವು ಏನು ಮಾಡಿದ್ರು ಇದನ್ನು ಡೌನ್ಲೋಡ್ನ ಉದ್ದೇಶ ಇಷ್ಟೇ. ನಿನ್ನೆಯಿಂದ.